ಮಾಡ್ತಾ ಇಲ್ಲ. ನೀವು ಧ್ವನಿ ಇಲ್ಲ ಅಂದ್ರೆ ಸಿದ್ದರಾಮಯ್ಯನವರೇ ಒಬ್ಬ ಸಾಮಾನ್ಯ ಕರಸೇವಕರ ಬಗ್ಗೆ ಮಾತಾಡಕ್ಕೆ ಮುಖ್ಯಮಂತ್ರಿನೇ ಆಚೆ ಬರ್ತಾರೆ, ಗೃಹ ಸಚಿವರೇ ಆಚೆ ಬರ್ತಾರೆ, ಕಾಂಗ್ರೆಸ್ ಮಂತ್ರಿಗಳೆಲ್ಲ ಬರ್ತಾ ಇದ್ರು. ಧ್ವನಿ ಗಟ್ಟಿ ಆಯ್ತು, ಅದಕ್ಕೋಸ್ಕರ ಬರ್ತಾ ಇದ್ದಾರೆ. ಗೊತ್ತಾಯ್ತು ಇನ್ ಮುಂದೆ ಉಳಿಗಾಲ ಇಲ್ಲ ಅಂತ ಅವರೇ ಹೇಳಿದಾರಲ್ಲ. ಖರ್ಗೆ ಅವ್ರು ರಿಯಾಕ್ಟ್ ಮಾಡಿದ್ದಾರೆ, ಬೇಕಾಗಿತ್ತ ಇದೆಲ್ಲ ನಿಮ್ಗೆ ಅಂತ ಹೇಳಿ ಖರ್ಗೆ ಅವರು ರಿಯಾಕ್ಟ್ ಮಾಡಿದ್ದಾರೆ. ಅಂದ್ರೆ ಅರ್ಥ ವಿರೋಧ ಪಕ್ಷದ ಧ್ವನಿ ಜಾಸ್ತಿ ಆಯ್ತು, ಅದಕ್ಕೋಸ್ಕರ ಕಾಂಗ್ರೆಸ್ಗೆ ನಡುಕ ಶುರುವಾಯ್ತು. ಮಾಡ್ತಾ ಇಲ್ಲ. ನೀವು ಧ್ವನಿ ಇಲ್ಲ ಅಂದ್ರೆ ಸಿದ್ದರಾಮಯ್ಯನವರೇ ಒಬ್ಬ ಸಾಮಾನ್ಯ ಕರಸೇವಕರ ಬಗ್ಗೆ ಮಾತಾಡಕ್ಕೆ ಮುಖ್ಯಮಂತ್ರಿನೇ ಆಚೆ ಬರ್ತಾರೆ, ಗೃಹ ಸಚಿವರೇ ಆಚೆ ಬರ್ತಾರೆ, ಕಾಂಗ್ರೆಸ್ ಮಂತ್ರಿಗಳೆಲ್ಲ ಬರ್ತಾ ಇದ್ರು. ಧ್ವನಿ ಗಟ್ಟಿ ಆಯ್ತು, ಅದಕ್ಕೋಸ್ಕರ ಬರ್ತಾ ಇದ್ದಾರೆ. ಗೊತ್ತಾಯ್ತು ಇನ್ ಮುಂದೆ ಉಳಿಗಾಲ ಇಲ್ಲ ಅಂತ ಅವರೇ ಹೇಳಿದಾರಲ್ಲ. ಖರ್ಗೆ ಅವರು ರಿಯಾಕ್ಟ್ ಮಾಡಿದ್ದಾರೆ, ಬೇಕಾಗಿತ್ತ ಇದೆಲ್ಲ ನಿಮ್ಗೆ ಅಂತ ಹೇಳಿ ಖರ್ಗೆ ಅವರು ರಿಯಾಕ್ಟ್ ಮಾಡಿದ್ದಾರೆ. ಅಂದ್ರೆ ಅರ್ಥ ವಿರೋಧ ಪಕ್ಷದ ಧ್ವನಿ ಜಾಸ್ತಿ ಆಯ್ತು, ಅದಕ್ಕೋಸ್ಕರ ಕಾಂಗ್ರೆಸ್ಗೆ ನಡುಕ ಶುರುವಾಯ್ತು.